Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಅರ್ಲಿ ಮಾರ್ನಿಂಗ್ ಎದ್ದಿರೋ ಅಂಥದ್ದು. ಸೊ ಅರ್ಲಿ ಮಾರ್ನಿಂಗ್ ಅಂತ ಅಂದರೆ ಒಂದು 5:30ಗೆ ಎದ್ದು ಫ್ರೆಶಪ್ ಆಗಿ ನೆಕ್ಸ್ಟ್ ಬಂದು ಇಲ್ಲಿ ನಾನು ಬಿಸಿನೀರಿಗೆ ಕಾಯೋದಕ್ಕೆ ಇಡ್ತಿದ್ದೀನಿ. ಸೊ ಕಾಯೋದಕ್ಕೆ ಇಟ್ಬಿಟ್ಟು ಅದಾದ ನಂತರ ನೈಟಲ್ಲೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿರ್ತೀವಲ್ವ, ಅದನ್ನೆಲ್ಲ ಸೆಟಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಥರ ಮಾಡ್ಕೊಳ್ಳೋದ್ರಿಂದ ನನಗೆ ಸ್ವಲ್ಪ ಅಲ್ಲಿ ಪ್ಲೇಸ್ ಎಲ್ಲ ಇದು ಫ್ರೀ ಅನಿಸುತ್ತೆ. ಜೊತೆಗೆ ನಾವು ಏನೇ ಒಂದು ಟಿಫನ್ ಮಾಡಬೇಕಾದ್ರೂ ಪಾತ್ರೆಗಳು, ಐಟಮ್ಗಳು ಎಲ್ಲೆಲ್ಲಿದೆ ಅನ್ನೋದು ಸಡನ್ನಾಗಿ ಸಿಗುತ್ತೆ ಕೈಗೆ. ಸೊ ಕ್ವಿಕ್ಕಾಗಿ ಬೇಗನೆ ನಾವು ಏನೇ ಒಂದು ಟಿಫನ್ ಮಾಡಬೇಕಂದ್ರೂ ಬೇಗ ಮುಗಿಸ್ಕೋಬೋದು. ಇವಾಗ ಆ ಟಬ್ ಒಳಗಡೆ ಸ್ಪೂನ್ಸು ಮತ್ತು ಸೌಟ್ಸ್, ಲೋಟ, ಪ್ಲೇಟ್ಸ್ ಈ ಥರ ಎಲ್ಲ ಅದರೊಳಗಡೆ ಇತ್ತು ಅಂದರೆ ಸೊ ನಮ್ಗೆ ಅದನ್ನು ತೆಗಿಯೋಷ್ಟರಲ್ಲೇ ಅರ್ಧ ಟೈಮ್ ಹೋಗ್ಬಿಡತ್ತೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ನೈಟೆಲ್ಲ ಪಾತ್ರೆ ತೊಳೆದಿರೋದನ್ನ ಬಾರ್ಲ್ ಹಾಕಿ ಇಟ್ಟಿರ್ತೀನಿ. ಸೊ ಅದೆಲ್ಲ ನೀರು ಸೋರಿರುತ್ತೆ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ಅದನ್ನೆಲ್ಲ ಜೋಡಿಸ್ಬಿಟ್ರೆ ಸೊ ಆ ಪ್ಲೇಸಲ್ಲಿರುತ್ತೆ. ಸೊ ನಮಗೆ ಯಾವ್ದಾದ್ರು ಪಾತ್ರೆ ಬೇಕಂದರೆ ಪಟ್ಟ ಅಂತ ಸಿಗುತ್ತೆ. ಸೊ ಹಾಗಾಗಿ ನಾನು ಆ ಥರ ಮಾಡ್ಕೊಳ್ತೀನಿ. ಅದಾದ ನಂತರ ಫ್ರೆಂಡ್ಸ್, ನಾನು ಇಲ್ಲಿ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ವ, ಸೊ ಅದನ್ನು ಸಹ ನಾನು ಲೋಟಕ್ಕೆ ಹಾಕ್ಕೊಂಡು ಕುಡಿತಿದ್ದೆ. ಅಷ್ಟರಲ್ಲಿ ಲೋಕಿನೂ ಸಹ ರೆಡಿಯಾಗಿ ಬಂದಿದ್ದರು. ಅವ್ರು ಇವತ್ತೇನೋ ಬೇಗನೆ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿದರು. ಸರಿ ಅಂಥೇಳಿ ಅವ್ರಿಗೂ ಸಹ ಒಂದು ಲೋಟ ಬಿಸಿನೀರು ಕೊಟ್ಬಿಟ್ಟು ಅದಾದ ನಂತರ ನಾವಿಲ್ಲಿ ಟೀನ ಮಾಡಿದ್ದೆ. ಅದನ್ನು ಸಹ ಇಬ್ರಿಗೂ ಹಾಕ್ಕೊಂಡು ಸ್ವಲ್ಪ ಹೊತ್ತು ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂರ್ತೀವಿ. ಅದಾದ ನಂತರ ಅವರೂ ಸಹ ಬೇಗನೆ ಹೊರಟರು. ಇವತ್ತು ಮಕ್ಕಳನ್ನೆಲ್ಲ ನಾನೇ ಡ್ರಾಪ್ ಮಾಡೋಕ್ಕಿತ್ತು, ಅದಕ್ಕೋಸ್ಕರ ನಾನು ಸಿಂಪಲ್ ಟಿಫನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಸೊ ಏನಪ್ಪ ಟಿಫನ್ ಅಂತ ಅಂದರೆ ಪುಳಿಯೋಗರೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಿರೋ ಅಂಥದ್ದು. ಸೊ ಪುಳಿಯೋಗರೆ ನೀವೆಲ್ಲ ಯಾವ ರೀತಿ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಮನೇಲೇ ಏನು ಇದನ್ನು ಏನು ಪೌಡರ್ನೇನು ಮಾಡ್ಕೊಳ್ಳಲ್ಲ. ಸೊ ನಾನು ಹೊರಗಡೆಯಿಂದ ಪಾಕೆಟ್ ತಂದು ಮಾಡ್ತೀನಿ. ಸೊ ಮೊದಲಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಮತ್ತು ಕಡಲೆ ಬೀಜ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದಾದ ನಂತರ ಕರ್ಬೇವಿನ ಸೊಪ್ಪು ಮತ್ತು ಏನು ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದಾದ ನಂತರ ಹುಣಸೆ ರಸ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ತೀನಿ. ಸಾಂಬಾರು ಪೌಡರ್ ಹಾಕಿ ಆದಮೇಲೆ ನೆಕ್ಸ್ಟ್ ನಾವು ಪುಳಿಯೋಗರೆ ಪಾಕೆಟ್ ಇರುತ್ತಲ್ವ, ಸೊ ಅದನ್ನು ನಾನು ಕಟ್ ಮಾಡಿ ಹಾಕ್ತೀನಿ. ಅದಾದ ನಂತರ ಸ್ವಲ್ಪ ಒಂದು ಚಿಟಿಕೆ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಹಾಕ್ಕೊಂಡ್ರೆ ಒಂಥರ ಟೇಸ್ಟ್ ಮಕ್ಕಳಿಗೆ ಒಂಥರ ಡಿಫ್ರೆಂಟಾಗಿ ಅನಿಸುತ್ತೆ. ಸೊ ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಅನ್ನ ಎಲ್ಲ ಕಲಿಸ್ಬಿಟ್ಟು ಮಿಕ್ಸ್ ಮಾಡಿ ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡಿದೆ. ಅಷ್ಟರಲ್ಲಿ ಮಕ್ಕಳೂ ಸಹ ರೆಡಿಯಾಗಿ ಬಂದಿದ್ದರು. ನಮ್ಮ ಮೋಟುಗೆ ಸ್ವಲ್ಪ ಊಟನೂ ತಿನ್ನಿಸ್ದೆ, ಯಾಕೆಂದರೆ ಅವನಿಗೆ ಹುಷಾರಿಲ್ದಿರೋ ಕಾರಣ ಅವನಿಗೆ ಟಾನಿಕ್ ಸಿರಪ್ ಹಾಕಬೇಕಿತ್ತು.
ಹಾಯ್ ಫ್ರೆಂಡ್ಸ್, ಇವಾಗ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಆಮೇಲೆ ಟೆರೆಸ್ ಮೇಲೆ ಬಂದೆ.
ಹಾಗಾಗಿ
ಸೊ ಏನಕ್ಕೆ ಅಂತ ಅಂದರೆ ಹೂವಿನ ಗಿಡಗಳೆಲ್ಲ ಒಂಥರ ಫಂಗಸ್ ಆಗಿಬಿಟ್ಟಿದೆ. ಸೊ ನರ್ಸರಿಯಿಂದ ನಾನೊಂದು ಕೆಮಿಕಲ್ ತೊಗೊಂಡಿದ್ದೆ. ಸೊ ಅದನ್ನು ಇವಾಗೆಲ್ಲ ಗಿಡಗಳಿಗೂ ಸ್ಪ್ರೇ ಮಾಡೋಣ ಅಂತ. ಇಲ್ಲ ಅಂದರೆ ಆ ಫಂಗಸ್ ಎಲ್ಲ ಎಲ್ಲ ಗಿಡಕ್ಕೂ ಸ್ಪ್ರೆಡ್ ಆಗಿ ಇನ್ನು ಎಲ್ಲ ಗಿಡಗಳು ಹಾಳಾಗೋಗ್ಬಿಡತ್ತೆ. ಸೊ ಹಾಗಾಗಿ ಇವಾಗ ಮಕ್ಕಳನ್ನ ಬಿಡಬೇಕಾದ್ರೆ ಹಾಗೆ ಹೋಗಿ ತೊಗೊಂಬಂದೆ, ಅಲ್ಲಿ ಓಪನ್ ಇರುತ್ತೆ. ಸೊ ಇದನ್ನು ಜಸ್ಟ್ ಇದಕ್ಕೆ ಅಂದರೆ ಸ್ಪ್ರೇ ಬಾಟಲ್ ಒಳಗಡೆ ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಸಾಕು, ನೀಟಾಗೆಲ್ಲ ಸುತ್ತೋಗ್ಬಿಡುತ್ತೆ. ಸ್ವಲ್ಪ ಬಿಸಿಲು ಬರೋದಕ್ಕೆ ಮುಂಚೆನೇ ನಾವು ಇದನ್ನ ಹೊಡೆದು ಬಿಡಬೇಕು. ಬಿಸಿಲು ಬಂದಾದಮೇಲೆ ಇನ್ನೂ ನೀಟಾಗೆಲ್ಲ ಈ ಕೆಮಿಕಲ್ಗೆ ಸತ್ತೇ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಯಾವುದೇ ಥರದ ಸೊಪ್ಪಿನ ಗಿಡಗಳಿಗೆ ಯಾವುದಕ್ಕೂ ಹೊಡಿತಾ ಇಲ್ಲ, ಜಸ್ಟು ಹೂವಿನ ಗಿಡಕ್ಕೆ ಮಾತ್ರ. ನೋಡಿ ಈ ಥರ ತುಂಬ ಏನೋ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಇವಾಗ ಇದನ್ನು ಕ್ಯಾಪ್ ಹಾಕ್ಬಿಟ್ಟು ಎತ್ತಿಟ್ಬಿಡೋಣ. ಒಳಗಡೆ ಅಂತೂ ಫುಲ್ಲು ಚಳಿ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ಒಳಗಡೆ ಮನೆ ಒಳಗಡೆ ಅಂತೂ ಇರೋಕ್ಕೆ ಆಗ್ತಿಲ್ಲ. ಏನಕ್ಕೆ ಅಂದರೆ ಇವಾಗಷ್ಟೇ ರೀಸೆಂಟಾಗಿ 1 ಇಯರ್ ಇನ್ನೇನು ಫೆಬ್ರವರಿಗೆ ಮನೆ ಕನ್ಸ್ಟ್ರಕ್ಷನ್ ಮಾಡಿ, ಸೊ ಹೊಸ ಮನೆಗಳಂತೂ ಫುಲ್ಲು ಕೋಲ್ಡ್ ಇರುತ್ತೆ, ಒಳಗಡೆ ಇರೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರನೇ ಟೆರೆಸಲ್ಲಿ ಬಂದು, ಅಂದರೆ ಕೆಳಗಡೆ ಟೆರೆಸಲ್ಲಿ ಬಂದುಬಿಟ್ಟು ಸೊಪ್ಪೆಲ್ಲ ಬಿಡಿಸೋಣ ಅಂತ ಹೇಳಿ ತಂದು ಅಲ್ಲಿ ಇಟ್ಟಿದ್ದೀನಿ. ಸೊ ಇವಾಗ ಈ ಸ್ಪ್ರೇ ಮಾಡಿಬಿಟ್ಟು ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ನೋಡೋಣ. ಸೊ ಈ ಒಂದು ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? Thank you. ಸರಿ, ಹಾಗಾದರೆ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ಸೊ ಅದಾದ ನಂತರ ನಾನಿಲ್ಲಿ ಒಂದೆರಡು ಗಿಡಗಳಿಗೆ ಸ್ಪ್ರೇ ಮಾಡಿದೆ ಫ್ರೆಂಡ್ಸ್. ಅದಾದಮೇಲೆ ಯಾಕೋ ಗಿಡಗಳೆಲ್ಲ ಅಂದರೆ ನೀರು ಹಾಕಬೇಕು ಅಂದರೆ ಡ್ರೈ ಡ್ರೈ ಆಗೋಗ್ಬಿಟ್ಟಿತ್ತು. ನೀರು ಹಾಕ್ಬಿಟ್ಟು ಆಮೇಲೆ ಸ್ಪ್ರೇ ಮಾಡೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಸ್ಪ್ರೇ ಮಾಡ್ದೇನೆ. ಫಸ್ಟ್ ನೀರು ಹಾಕ್ಬಿಡೋಣ ಗಿಡಗಳಿಗೆಲ್ಲ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ನೀರೆಲ್ಲ ಹಾಕಾದಮೇಲೆ ನಾನು ಸ್ಪ್ರೇ ಮಾಡಿದಂಥದ್ದು. ಸೊ ಅದರಲ್ಲಿ ನನಗೆ ಈ ಥರ ಗಿಲ್ಕೆ ಹಣ್ಣನ್ನು ಬಿಟ್ಟಿತ್ತು. ಸೊ ತುಂಬಾ <laughs> ಚೆನ್ನಾಗಿರುತ್ತೆ ಅದು, ಡೈಲಿ ಒಂದೊಂದಷ್ಟಷ್ಟು ಬಿಡುತ್ತೆ. ಸೊ ಅದು ತಿನ್ನೋದಕ್ಕೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ಯಾರು ತಿಂದಿದ್ದೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾವು ಅದನ್ನು ಮೆಣಸಿನ್ಕಾಯಿ ಗಿಡ ಅಂತ ಹೇಳ್ಬಿಟ್ಟು ಊರಿಂದ ತೊಗೊಂಬಂದು ಹಾಕಿದ್ದು, ನೋಡಿದ್ರೆ ಅದು ಈ ಥರ ಗಿಡ. ಸೊ ಓಕೆ, ಪರವಾಗಿಲ್ಲ. ಇದನ್ನು ಸಹ ನಾವು ಈ ಸೊಪ್ಪಿಂದ ನಾವು ಮೊಸೊಪ್ಪು ಮಾಡ್ಬೋದು, ಜೊತೆಗೆ ಈ ಥರ ಹಣ್ಣುಗಳನ್ನ ಬಿಡುತ್ತೆ. ಸೊ ಆ ಹಣ್ಣುಗಳನ್ನ ತಿಂದರೆ ಒಂಥರ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಚೆನ್ನಾಗಿ. ಸೊ ಹಾಗಾಗಿ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಫ್ರೆಂಡ್ಸ್ ನಾನಿಲ್ಲಿ ಮೇಲೆ ಹ್ಯಾಂಗಿಂಗ್ ಪಾಟ್ಗಳಿಗೆಲ್ಲ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಬರ್ತಾ ಇದೆ ನಿಜವಾಗ್ಲೂ, ನನಗೂ ಒಂಥರ ಖುಷಿ ಅನಿಸುತ್ತೆ ಅದನ್ನು ನೋಡ್ತಿದ್ರೆ. ಅದಾದ ನಂತರ ನಾನು ಮತ್ತೆ ಅಲ್ಲಿ ಬಟ್ಟೆ ಎಲ್ಲ ಒಣಗಿಸಿರೋದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲನೂ ಮ್ಯಾಟೆಲ್ಲ ವಾಶ್ ಆಗಿತ್ತಲ್ವ, ಅದನ್ನು ಸಹ ಹಾಕಿದೆ. ಅದಾದ ನಂತರ ಫ್ರೆಂಡ್ಸ್, ಸಂಡೇ ಒಂದು ಸ್ವಲ್ಪ ಅದು ಏನಲ್ಲಿ ಕಾಣಿಸ್ತಿದೆಯಲ್ಲ ಸಜ್ಜೆಗಳ ಮೇಲೆ ಅಲ್ಲೊಂದು ಇಲ್ಲೊಂದೆಲ್ಲ ಇಟ್ಬಿಟ್ಟಿದ್ವಿ. ಅದನ್ನೆಲ್ಲ ನಾವು ರೆಡಿ ಮಾಡ್ಕೊಳ್ಳೋಣ, ಕ್ಲೀನ್ ಮಾಡ್ಕೊಳ್ಳೋಣ, ಸೆಟಪ್ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡೆ. ಅದಾದ ನಂತರ ನಾನು ನಿಮ್ಗೆ ಹೇಳಿದ್ನಲ್ವ, ಗಿಡಗಳಿಗೆ ನೀರೆಲ್ಲ ಹಾಕಿ ಆದಮೇಲೆ ಸ್ಪ್ರೇ ಮಾಡ್ತಿರೋವಂಥದ್ದು. ಸೊ ಎಷ್ಟೇ ಫಂಗಸ್ ಆಗಿರಲಿ ಫ್ರೆಂಡ್ಸ್, ಅದು ನಿಜವಾಗ್ಲೂ ಎಲ್ಲನೂ ಹುಳಗಳು ಸತ್ತೋಗ್ಬಿಡತ್ತೆ. ಮತ್ತು ಇದು ನಿಮಗೆ ಪ್ಲ್ಯಾಂಟ್ಸ್ ಗ್ರೋತ್ ಆಗೋದಕ್ಕೂ ತುಂಬ ಒಂದೊಳ್ಳೆ ಎಫೆಕ್ಟಿವ್ ಏನು ಲಿಕ್ವಿಡ್ ಅಂತಲೇ ಹೇಳ್ಬೋದು. ಸೊ ನೀವು ಯಾವುದೇ ಒಂದು ನರ್ಸರಿ ಶಾಪಲ್ಲೂ ಹೋಗ್ಬಿಟ್ಟು ಕೇಳಿದ್ರೆ ಅವ್ರು ಕೊಡ್ತಾರೆ. ಸೊ ಈ ಥರ ನಮಗೆ ವೈಟ್ ವೈಟ್ ಫಂಗಸ್ ಆಗಿಬಿಟ್ಟಿದೆ ಗಿಡಗಳಿಗೆ, ಅದಕ್ಕೆ ಒಂದು ಏನಾದರೂ ಅಂದರೆ ಲಿಕ್ವಿಡ್ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಅದನ್ನು ತೊಗೊಂಬಂದು ಈ ಥರ ಸ್ಪ್ರೇ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಪ್ಲ್ಯಾಂಟ್ಸು ಸಹ ಗ್ರೋತ್ ಆಗುತ್ತೆ. ನೋಡಿ, ನಾನು ಅಲ್ಲಿ ತೋರಿಸ್ತಿದ್ದೀನಿ ಯಾವ ಥರ ಫಂಗಸ್ ಆಗಿದೆ ಅಂತ. ನೋಡಿ, ವೈಟ್ ವೈಟ್ ಫಂಗಸ್ಸು. ಮತ್ತು ಅದು ಜಸ್ಟ್ ಒಂದು 10 to 15 ಮಿನಿಟ್ಸ್ಗೆಲ್ಲ ಅಲ್ಲಿ ಇರೋ ಹುಳಗಳೆಲ್ಲ ಸತ್ತೋಗಿ ಕೆಳಗಡೆ ಉದುರೋಗ್ಬಿಡತ್ತೆ ಫ್ರೆಂಡ್ಸ್. ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಹಸ್ಬೆಂಡ್ ಬಂದರು ಅಂತ ಹೇಳಿಬಿಟ್ಟು ನಾನು ಕೆಳಗಡೆ ಹೋಗ್ಬಿಟ್ಟೆ. ಸೊ ಇಲ್ಲೂ ಅಷ್ಟೇ ನೋಡಿ, ಮೊಗ್ಗಲ್ಲೆಲ್ಲ ಫಂಗಸ್ ಆಗಿಬಿಟ್ಟಿದೆ. ಮೇಯ್ನ್ ಮೊಗ್ಗಲ್ಲೇ ಫಂಗಸ್ ಆಗಿಬಿಟ್ರೆ ಅದು ಗ್ರೋತ್ ಆಗಲಿ ಮತ್ತು ಮೊಗ್ಗೆಲ್ಲ ಬಿಡೋದು ಅಂದರೆ ಹೂ ಬಿಡೋದಾಗಲಿ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಆ ಥರ ಒಂದು ಸ್ವಲ್ಪ ಏನಾದರೂ ಫಂಗಸ್ ಆಗಿದ್ದೇನೆ ನಾನು ನೋಡ್ತಾ ಇರ್ತೀನಿ ಎವ್ರಿ ಟೈಮ್ ಹೋಗ್ಬಿಟ್ಟು. ಸೊ ಆ ಥರ ಏನಾದರೂ ನನ್ನ ಕಣ್ಣಿಗೆ ಕಾಣಿಸ್ತು ಅಂದರೆ ಈ ಥರ ತೊಗೊಂಬಂದು ಸ್ಪ್ರೇ ಮಾಡಿಬಿಡ್ತೀನಿ. ಇದು ಏನು ಈ ಫಂಗಸ್ದು ಲಿಕ್ವಿಡ್ ಬಂದು ನಮಗೆ ಜಸ್ಟ್ ಒಂದು 100 ರುಪೀಸ್ ಏನೋ ಅಷ್ಟೇ. ಸೊ ತುಂಬಾ ಏನೋ ಎಕ್ಸ್ಪೆನ್ಸಿವ್ ಏನಿಲ್ಲ, ಆರಾಮಾಗಿ ತೊಗೊಂಬಂದು ನಾವು ಸ್ಪ್ರೇ ಮಾಡ್ಕೋಬೋದು. ಸೊ ನಾನು ಎವ್ರಿ ಟೈಮ್ ನಾನು ಒಂದೇ ಜಾಗದಲ್ಲಿ ಪ್ಲ್ಯಾಂಟ್ಸ್ಗಳನ್ನ ತೊಗೊಳ್ಳೋದು ಅಂದರೆ ಬ್ಯಾಂಗ್ಳೂರಲ್ಲಿ ಒಂದೇ ಸೈಡು. ಸೊ ಅಲ್ಲಿ ಕಡಿಮೆಗೂ ಹಾಕ್ಕೊಡ್ತಾರೆ ಮತ್ತು ನಮಗೆ ರೀಸನಬಲ್ ಪ್ರೈಸಲ್ಲೂ ಕೊಡ್ತಾರೆ. ಇನ್ ಕೇಸ್ ನನಗೆ ಬೇರೆ ಏನಾದರೂ ಪ್ಲ್ಯಾಂಟ್ಸ್ ಅದೆಲ್ಲ ಬೇಕು ಅನ್ನೋದಾದರೆ ನಾವು ಊರಿಗೆ ಹೋಗ್ತೀವಲ್ವ ಅಂದವೆ, ಅಲ್ಲೆಲ್ಲ ತುಂಬಾ ಕಡಿಮೆ ಇದೆ ಫ್ರೆಂಡ್ಸ್. 30 rupees, 20 rupees, 10 rupees ಈ ಥರ ಇರುತ್ತೆ. ಸೊ ಆ ಕಡೆ ಅಂದರೆ ಏನಕ್ಕೆ ಅಷ್ಟು ಕಡಿಮೆ ಅಂದರೆ ತಮಿಳ್ನಾಡು ಸೈಡಿಂದ ಏನೋ ಅದು ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಬರ್ತಾರೆ ಅಂತ ಏನೋ ಹೇಳಿದ್ರು.
ಸೊ ಫ್ರೆಂಡ್ಸ್, ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಬರೋಣ, ಯಾಕಂದರೆ ಅಡುಗೆಗೆ ಟಿಫನ್ಗಳಿಗೆ ಬೇಕಲ್ವಾ. ಸೊ ಹಾಗಾಗಿ ನೋಡಿ, ನಾನು ಹಾಕಿರೋ ಗಿಡ ಎಷ್ಟು ಕಾಣಿಸ್ತಿದ್ಯಾ? ಸೊ ಇವಾಗ ತೊಗೊಂಡು ಹೋಗೋಣ. ಬಲ್ತಿರೋ ಎಲೆಗಳನ್ನ ಕಿತ್ಕೊಳ್ತಾ ಹೋಗಬೇಕು ನೋಡಿ.
ಸಾಕಿಷ್ಟು.
ಸೊ ಕರ್ಬೇವಿನ ಸೊಪ್ಪನ್ನು ಎಲ್ಲ ಕಿತ್ಕೊಂಡು ಬಂದು ನಾನಿಲ್ಲಿ ಬಾಕ್ಸಲ್ಲಿ ಇಡ್ತಾಯಿದ್ದೀನಿ. ಸೊ ಮನೇಲಿ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಫ್ರೆಂಡ್ಸ್. ಕೋಲ್ಡ್ ಇರೋದ್ರಿಂದ ನಾನು ಏನು ಮಾಡಿದೆ, ಸೊಪ್ಪು ಎಲ್ಲ ತೊಗೊಂಬಂದಿದ್ನಲ್ವ ಸೊಪ್ಪು ಸಾಂಬಾರಿಗೆ, ಅದನ್ನೆಲ್ಲ ತೊಗೊಂಡು ಟೆರೆಸ್ಗೆ ಬಂದುಬಿಟ್ಟೆ. ಸೊ ಅಲ್ಲೇ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಅಲ್ಲೇ ಎಲ್ಲ ಬಿಡಿಸ್ಕೊಂಡೆ. ಸೊ ಬಿಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಅರವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲನೂ ತೊಗೊಂಡಿದ್ದೆ. ಸೊ ಹಾಗಾಗಿ ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಫೈನಲಾಗಿ ಈ ಥರ ಕ್ಲೀನ್ ಮಾಡಿಕೊಂಡು ಅಲ್ಲೇ ಬಾಕ್ಸ್ಗೆ ಅದು ವೇಸ್ಟ್ ಎಲ್ಲ ಇರುತ್ತಲ್ವ ತುಂಬಿಸಿ ಇಟ್ಟಿದ್ದೀನಿ. ಅದನ್ನು ಕಟ್ ಮಾಡಿಬಿಟ್ಟು ಗಿಡಗಳಿಗೆ ಹಾಕಿದ್ರೆ ಗೊಬ್ಬರಗಳಾಗತ್ತೆ. ಸೊ ಹಾಗಾಗಿ ಅದನ್ನ ವೇಸ್ಟ್ ಮಾಡಿದೆ, ಅದೇ ಒಂದು ವೇಸ್ಟ್ ಬಾಕ್ಸ್ ಒಳಗಡೆ ಹಾಕಿ ಎತ್ತಿಟ್ಟಿರ್ತೀನಿ. ಸೊ ನೋಡಿ ಇವಾಗ ಪ್ಯಾಕ್ ಮಾಡಿಕೊಂಡು ಮತ್ತೆ ಕೆಳಗಡೆ ಬಂದು ಸಾಂಬಾರೆಲ್ಲ ಮಾಡಿ ಅದಾದ ನಂತರ ಪಾರ್ಲರ್ಗೆ ಹೋಗೋಕ್ಕಿತ್ತು. ಸೊ ಇವಾಗ ಕೆಳಗಡೆ ಹೋಗ್ತಾಯಿದ್ದೀನಿ, ಬನ್ನಿ.
ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ತೊಗೊಂಬಂದೆ ಫ್ರೆಂಡ್ಸ್. ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋಬೇಕು. ಲೋಕಿನೂ ಸಹ ಬೆಳಿಗ್ಗೆನೇ ಎದ್ದು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು. ಸೊ ಇವಾಗ ಬಂದು ಟಿಫನ್ ಮಾಡ್ಕೊಂಡು ಅವರು ಸಹ ಹೋದರು. ನಂದು ಸಹ ಇವಾಗ ಟಿಫನ್ ಆಯಿತು. ಟಿಫನ್ಗೆ ಪುಳಿಯೋಗರೆ ಮಾಡಿದ್ದೆ. ಸೊ ಅವರು ತಿನ್ಕೊಂಡು ಹೋದರು. ಇವಾಗ ನಾನು ಮಧ್ಯಾಹ್ನಕ್ಕೆ ಲಂಚ್ಗೆ ಅಂತ ಹೇಳ್ಬಿಟ್ಟು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಸೊ ಪಾಲಕ್ ಹಾಕಿಬಿಟ್ಟು ಯಾವ ರೀತಿ ಮಾಡೋದು ಏನು ಅಂತ ಹೇಳ್ಬಿಟ್ಟು ನಾನು ಈ ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ಜೊತೆಗೆ ಇನ್ನೂ ಒಂದು ಫೇಸ್ ಪ್ಯಾಕ್ ಯಾವ ರೀತಿ ಮಾಡೋದು, ಏನಾದರೂ ಟ್ಯಾನ್ ಆಗಿದ್ದರೆ ಫೇಸಲ್ಲಿ ಟ್ಯಾನ್ ಆಗಿದ್ದರೆ ನೀಟಾಗಿ ರಿಮೂವ್ ಆಗುತ್ತೆ ಮತ್ತು ಶೈನಿಂಗ್ ಇರುತ್ತೆ. ಸೊ ಅದನ್ನು ಸಹ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಫ್ರೆಂಡ್ಸ್, ಅಮ್ಮ ಮನೆಗೆ ಹೋಗೋಕ್ಕಿದೆ. ಏನಕ್ಕೆ ಅಂತ ಅಂದರೆ ಅಮ್ಮ ಊರಿಗೆ ಹೋಗ್ತಿದ್ದಾರೆ. ಸೊ ಊರಿಂದ ಓಂ ಶಕ್ತಿ ಮಾಲೆ ಹಾಕೊಂಡೇನೋ ಅವರು ಹೋಗ್ತಿದ್ದಾರೆ. ಸೊ ಹಾಗಾಗಿ ಇವಾಗ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಇದೆಲ್ಲ ಮುಗಿಸಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಆಮೇಲೆ ಅಮ್ಮ ಮನೆಗೆ ಹೋಗಬೇಕು. ಸೊ ಇವಾಗ ಫಟಾಫಟ ಅಂತ ಕೆಲಸ ಮುಗಿಸ್ಬೇಡ ಬನ್ನಿ. ಯಾವ ರೀತಿ ನಾನು ಸಾಂಬಾರು ಮಾಡ್ತೀನಿ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಬನ್ನಿ ನೋಡೋಣ. ಮೊದಲಿಗೆ ಒಂದು ಬೌಲ್ ತೊಗೋಬೇಕು. ಸೊ ಒಂದು ಬೌಲ್ ತೊಗೋಬೇಕು. ಬೌಲ್ ತೊಗೊಂಡಿದ್ದಾದ ನಂತರ ಬೇಕೋ ಅಷ್ಟು ಕಾಫಿ ಪೌಡರ್, ಅಂದರೆ ಒಂದು ನೆಸ್ಕೆಫಿ 2 ರುಪೀಸ್ದೆಲ್ಲ ಬರುತ್ತಲ್ಲ ಆ ಥರದ್ದು ಒಂದು ಪಾಕೆಟ್ ಆದರೆ ಸಾಕು. ಸೊ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ನ ನಾನು ಹಾಕ್ಕೊಳ್ತಿದ್ದೀನಿ. 1 table of coffee powder. Coffee powder ಯಾವುದಾದ್ರೂ ಪರವಾಗಿಲ್ಲ, ಕಾಫಿ ಪೌಡರ್ ತೊಗೊಳ್ಳಿ. ಅದಾದ ನಂತರ ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೋಬೇಕು.
ಸೊ ಇದಾದ ನಂತರ ನಾವಿಲ್ಲಿ ಕೊಕೊನಟ್ ಆಯಿಲ್ನ ಯೂಸ್ ಮಾಡಬೇಕು. ಸೊ ಈಗ ಚಳಿ ಇರೋದ್ರಿಂದ ಸೊ ನಾವು ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಮಾಯ್ಶ್ಚರೈಸ್ ಆಗಿ ವರ್ಕ್ ಮಾಡುತ್ತೆ, ತುಂಬಾ ನೀಟಾಗಿ ಸ್ಕಿನ್ನನ್ನು ಕೇರ್ ಮಾಡುತ್ತೆ. ಸೊ ನಾನಿಲ್ಲಿ ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಬೌಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು 3 ಐಟಮ್ ಇದ್ದರೆ ಸಾಕು ಫ್ರೆಂಡ್ಸ್. ಈ 3 ಐಟಮಿಂದ ನಾವೊಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಫೇಸಲ್ಲಿರೋ ಟ್ಯಾನು ಎಲ್ಲನೂ ನೀಟಾಗಿ ರಿಮೂವ್ ಆಗಿಬಿಡುತ್ತೆ. ಸೊ ಮಾಯ್ಶ್ಚರೈಸ್ ಆಗುತ್ತೆ ಏನು ಕೊಬ್ಬರಿ ಎಣ್ಣೆ ಇರೋದ್ರಿಂದ. ನೋಡಿ, ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದು ಆದ ನಂತರ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಫೇಸ್ನ ವಾಶ್ ಆದರೂ ಮಾಡ್ಕೋಬೋದು, ಇಲ್ಲ ವೈಪ್ ಆದರೂ ಮಾಡ್ಕೋಬೋದು. ಸೊ ನಾನು ಇವಾಗ ನಿಮಗೆ ವೈಪ್ ಮಾಡಿ ತೋರಿಸ್ತಿದ್ದೀನಿ. ಬಟ್ ನೀಟಾಗಿ ವೈಪ್ ಮಾಡ್ಕೋಬೇಕು ಫ್ರೆಂಡ್ಸ್. ಬೆಟರ್ ನೀವು ವಾಶ್ ಮಾಡ್ಕೊಂಡ್ಬಿಟ್ರೇ ಒಳ್ಳೆಯದು. ಬಟ್ ನಾನು ವಾಶ್ ಆಗಿದೆ, ವಾಶ್ ಆದಮೇಲೂ ಸಹ ನಿಮಗೆ ತೋರಿಸೋದಕ್ಕೆ ಅಂತ ಹೇಳಿಬಿಟ್ಟು ವೈಪ್ ಮಾಡಿ ತೋರಿಸ್ತಿದ್ದೀನಿ. ಯಾಕಂದರೆ ಡೈರೆಕ್ಟ್ ಯಾರೋ ಅಪ್ಲೈ ಮಾಡ್ಕೋಬಾರ್ದಲ್ಲ. ಸೊ ಹಾಗಾಗಿ ನೆಕ್ಕು, ಹ್ಯಾಂಡ್ಸು ನಿಮ್ಗೆ ಎಲ್ಲಿ ಟ್ಯಾನ್ ಆಗಿರುತ್ತೋ ಆ ಒಂದು ಪ್ಲೇಸಿಗೆಲ್ಲ ನೀವು ಹಚ್ಕೋಬೋದು. ಸೊ ನೋಡಿ, ನಾವು ಲೆಮನ್ ಹಾಕಿರೋದ್ರಿಂದ ಬೇಗ ಟ್ಯಾನ್ ರಿಮೂವ್ ಆಗುತ್ತೆ. ಸೊ ನೀವು ಹ್ಯಾಂಡ್ಸ್ಗೂ ಹಚ್ಕೋಬೋದು, ಫೇಸ್ಗೆ ಹಚ್ಕೋಬೋದು. ಸೊ ನಿಮ್ಗೆ ಎಲ್ಲೆಲ್ಲಿ ಟ್ಯಾನ್ ಆಗಿರುತ್ತೋ ಅಲ್ಲೆಲ್ಲ ಹಚ್ಕೋಬೋದು. ಸೊ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಲಿಪ್ಪಿಗೂ ಸಹ ಹಚ್ಚಿದ್ದೀನಿ ನೋಡಿ. ಸೊ ಫ್ರೆಂಡ್ಸ್, ಈ ಥರ ಹಚ್ಕೊಂಡಿದ್ದಾದ ನಂತರ ಇದು ಡ್ರೈ ಆಗೋದಕ್ಕೆ ಬಿಡಬೇಕು. ಸೊ ಡ್ರೈ ಆದಮೇಲೆ ನೀವು ಫೇಸ್ ವಾಶ್ ಮಾಡ್ಕೋಬೇಕು, ಓಕೆನಾ? ಅದು ಡ್ರೈ ಆಗೋ ತನಕ ನಮಗೆ ಟೈಮ್ ಇಲ್ಲ ಅಂತ ಅನ್ನೋರು ಮಿನಿಮಮ್ ಒಂದು 15 ಮಿನಿಟ್ಸ್ ಬಿಟ್ಟು ವೈಪ್ ಮಾಡಿಕೊಂಡ್ರೆ ನೀಟಾಗಿ ಇದಾಗುತ್ತೆ. ಬಟ್ ಇದನ್ನು ವಾರಕ್ಕೆ ಒಂದ್ಸಲಿ ಮಾಡಿದ್ರೆ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಎಷ್ಟು ಟ್ಯಾನ್ ಆಗಿರ್ತೀರೋ ಅಷ್ಟೂ ರಿಮೂವ್ ಆಗುತ್ತೆ ಮತ್ತು ಫೇಸ್ ಎಲ್ಲ ಶೈನಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಮನೇಲಿ ಟ್ರೈ ಮಾಡಿ. ಸೊ ನಾನು ಇವಾಗ ಒಂದು ಡ್ರೈ ಆಗೋದಕ್ಕೆ ಬಿಡ್ತೀನಿ. ಬಿಟ್ಟಾದ ನಂತರ ವೈಪ್ ಮಾಡಿದ್ಮೇಲೆ ನಿಮಗೆ ಸ್ಕಿನ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ತೋರಿಸ್ತೀನಿ.
ಸೊ ಫ್ರೆಂಡ್, ಎಲ್ಲ ಕ್ಲೀನ್ ಮಾಡಾದಮೇಲೆ ನೋಡಿ ಸ್ಕಿನ್ ಹೇಗೆ ಅನ್ನಿಸ್ತಿದೆ. ನೀಟಾಗಿ ತಣ್ಣೀರಲ್ಲಿ ವಾಶ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ವೈಪ್ ಮಾಡಿಕೊಂಡ್ರೂ ನಡೆಯುತ್ತೆ. ಸೊ ಈ ಒಂದು ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫ್ರೆಂಡ್ಸ್, ಇಲ್ಲಿ ಹಸಿ ಅವರೆಕಾಯಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ನಾನಿಲ್ಲಿ ಅವರೆ ಬೇಳೆನ ನೋಡಿ, ಅವರೆ ಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ, ಯಾವ ರೀತಿ ಮಾಡೋದು ಏನು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಸೊ ಅವರೆ ಬೇಳೆನ ತೊಳೆದು ಇಟ್ಟಿದ್ದೀನಿ. ಸೊ ಇವಾಗ ಅದರೊಳಗಡೆಗೆ ನೀರು ಹಾಕೋಣ. ಸೊ ತುಂಬ ನೀರೇನೋ ಹಾಕೊಳ್ಳೋಕೆ ಹೋಗ್ಬಾರ್ದು. ಏನಕ್ಕೆ ಅಂದರೆ ನಾನು ಅವರೇ ಬೇಳೆ ಅವರೇ ಕಾಳನ್ನ ಬೇಯಿಸ್ತಾ ಇದ್ದೀನಲ್ವ, ಹಾಗಾಗಿ ತುಂಬ ನೀರು ಹಾಕೊಂಡ್ಬಿಟ್ರೆ ಅದು ಇದು ಎಲ್ಲ ಮಿಕ್ಸ್ ಆಗಿ ತುಂಬಾ ನೀರು ನೀರು ಥರ ಆಗೋಗ್ಬಿಡುತ್ತೆ ಸಾಂಬಾರು. ಸೊ ಸ್ವಲ್ಪ ಗಟ್ಟಿಗೆ ಬೇಕಂದರೆ ಇದರಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ನಾವು ನೀರನ್ನ ಹಾಕೋಬೇಕು. ಸೊ ಅವರೇ ಬೇಳೆ ನೀರು ಹಾಕಿ ಇಟ್ಟಿದ್ದೀನಿ ಬೇಯೋದಕ್ಕೆ. ಸೊ ಅದರೊಳಗಡೆ ಹಾಕಬೇಕಾಗಿರೋ ಐಟಮ್ಸು ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕಾಯಿ ತುರಿ. ಸೊ ಇಷ್ಟನ್ನು ಹಾಕಬೇಕು. ನಾನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಬಳಸ್ತಿದ್ದೀನಿ. ಇಷ್ಟು ಹಾಕಿ ಅದಾದ ನಂತರ ಧನಿಯಾ ಪೌಡ್ರ್ ಹಾಕೋಬೇಕು. ಧನಿಯಾ ಪೌಡರ್ ಒಂದೆರಡು ಸ್ಪೂನಷ್ಟು ಹಾಕ್ಕೋಬೇಕು, 2 ಅಥವಾ 3, ಡಿಪೆಂಡ್ಸ್ ನೀವು ಕ್ವಾಂಟಿಟಿ ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲೆ. ಸೊಪ್ಪು ಏನು ನಾವು ತೊಳೆದು ಬಿಡಿಸಿ ಇಟ್ಟಿರ್ತೀವಲ್ವ, ಅದನ್ನು ಹಾಕ್ಕೋಬೇಕು. ಸೊ ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ತಕ್ಕಷ್ಟು ಉಪ್ಪು, ಯಾಕಂದರೆ ಕಾಳಿಗೂ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಾದರೆ ಆಮೇಲೆ ಟೇಸ್ಟಿಗೆ ನೋಡ್ಕೊಂಡು ನಾವು ಹಾಕ್ಕೋಬೋದು.
ಇಷ್ಟೇ ಸಾಕು. ಆಮೇಲೆ ಬೇಕಾದರೆ ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ಳೋಣ. ಸೊ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ಹಾಕ್ಸ್ಕೊಂಡ್ರೆ ರೆಡಿ ಆಗುತ್ತೆ. ಮತ್ತು ವಿಸಿಲೆಲ್ಲ ಇಳಿದಾದ ನಂತರ ಅದು ಹಾರಬೇಕು. ಹಾರಾದಮೇಲೆ ಬ್ಲೆಂಡ್ ಮಾಡಿದ್ರೆ, ಅಂದರೆ ಬ್ಲೆಂಡರ್ ಆದರೂ ಮಾಡ್ಕೋಬೋದು, ಇಲ್ಲ ಮಿಕ್ಸಿಲಿ ರುಬ್ಬಾದರೂ ರುಬ್ಕೋಬೋದು. ರುಬ್ಬಿ ಅದಕ್ಕೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಗಿಬಿಡತ್ತೆ. ಸೊ ಇವಾಗ ವಿಸಿಲೆಲ್ಲ ಇಳಿದಿದೆ. ನಾನು ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೊಳ್ತೀನಿ. ಸೊ ಮಿಕ್ಸಿ ಇದ್ದರೆ ಮಿಕ್ಸಿಯಲ್ಲಿ ರುಬ್ಕೋಬೋದು, ಇಲ್ಲಾಂದರೆ ಬ್ಲೆಂಡರ್ ಇದ್ದರೆ ಬ್ಲೆಂಡರಲ್ಲಿ ಮಾಡ್ಕೋಬೋದು. ನೋಡಿ ಹೀಗೆ. ಸೊ ಆಗಿದೆ. ಸೊ ಇವಾಗ ನಾವೇನು ಕಾಳನ್ನ ಕೂಗ್ಸಿಟ್ಟಿದ್ವಿ ಅಲ್ಲ, ಆ ಒಂದು ಕಾಳನ್ನು ಮಿಕ್ಸ್ ಮಾಡಿ ಹಾಕೋಣ. ಮಿಕ್ಸ್ ಮಾಡಿ ಹಾಕಿದ್ಮೇಲೆ ಇದಕ್ಕೆ ಒಗ್ಗರಣೆ ಹಾಕೊಂಬಿಡೋಣ. ಜಸ್ಟ್ ಎಣ್ಣೆ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟರಿಂದ ನಾವು ಒಗ್ಗರಣೆ ಮಾಡಿಕೊಂಡ್ರೆ ಸೊಪ್ಪು ಸಾರು ರೆಡಿಯಾಗುತ್ತೆ. ಹಸಿ ಕಾಳು ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ತಿದ್ರೆ ಎಷ್ಟು ಚೆಂದ ಅಲ್ವಾ ಫ್ರೆಂಡ್ಸ್. ಸೊ ಹಸಿ ಕಾಯಿ ಇರಬೇಕಾದ್ರೆ, ಅಂದರೆ ಅವರೆಕಾಯಿ ಆಗಿರ್ಬೋದು, ತೊಗರಿಕಾಯಿ ಆಗಿರ್ಬೋದು, ಯಾವ ಕಾಯಿ ಆದರೂ ಆಗಿರ್ಬೋದು, ಹಸಿ ಕಾಯಿ ಇರಬೇಕಾದ್ರೆ ಈ ಥರ ಸಾಂಬಾರುಗಳು ಮಾಡ್ಕೊಂಡು ತಿಂದ್ಬಿಡಬೇಕು. ಸೊ ಸೀಸನ್ ಟೈಮಲ್ಲಿ ಅಷ್ಟೇ ಅಲ್ವಾ ಅದು ಸಿಗೋದು. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಇದೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಒಗ್ಗರಣೆ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಅದೇ ಕುಕ್ಕರ್ನ ಇಟ್ಕೊಂಡು ಇವಾಗ ಒಗ್ಗರಣೆಗೆ ಮೊದಲು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾದ ಆದಮೇಲೆ ಕರಿಬೇವು ಮತ್ತು ಸಾಸಿವೆನ ಹಾಕ್ಕೊಂಡ್ರೆ ಒಗ್ಗರಣೆಗೆ ರೆಡಿ ಆಗುತ್ತೆ ಸಾಂಬಾರು. ಮಾಡಿ ಇಟ್ಕೊಂಡಿದ್ದೀವಲ್ವ ರುಬ್ಬಿ ಎಲ್ಲ ಹಾಕೋದಷ್ಟೇ. ಘಮ ಘಮ ಅಂತ ಇರುತ್ತೆ ಫ್ರೆಂಡ್ಸ್ ಸಾಂಬಾರಂತೂ. ಅದು ಈ ಪಾಲಕ್ ಸೊಪ್ಪಿನ ಸಾಂಬಾರಂತೂ ನಂಗೆ ತುಂಬಾ ಇಷ್ಟ ಆಗುತ್ತೆ.
ಸೊ ನೀವು ಮನೇಲಿ ಯಾವ ರೀತಿ ಮಾಡ್ತೀರಾ ಏನು ಅನ್ನೋದು ಗೊತ್ತಿಲ್ಲ. ಸೊ ನಾನು ಈ ರೀತಿ ಪಾಲಕ್ ಸೊಪ್ಪಿನ ಸಾಂಬಾರನ್ನ ಮಾಡುವಂಥದ್ದು. ನೋಡಿ, ಇಷ್ಟು ಹದ ಇದ್ದರೆ ಸಾಕು. ಸೊ ಸಾಂಬಾರು ರೆಡಿ ಆಯಿತು. ಸೊ ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಆಯಿತು, ಫ್ರೆಶ್ ಅಪ್ ಆಗಿ ಬಂದೆ. ಈಗ ಅಮ್ಮ ಮನೆಗೆ ಹೋಗಬೇಕು. ಬನ್ನಿ ಹೋಗೋಣ. ಸೊ TV, camera ಎಲ್ಲ ಆಫ್ ಮಾಡಿ, ಸಾರಿ ಕ್ಯಾಮ್ರಾ ಅಂತೀನಿ, TV ಒಂದು ಆಫ್ ಮಾಡಿ ಹೋಗಬೇಕು. ಇವಾಗ ಅಮ್ಮ ಮನೆಗೆ ಹೋಗೋಣ. ಕೀನೇ ತೊಗೊಂಡಿಲ್ಲ ಫ್ರೆಂಡ್ಸ್, ಗಾಡಿ ಕೀ. ಸೊ ಇವಾಗ ಹೊರಡೋಣ ಬನ್ನಿ ಅಮ್ಮ ಮನೆಗೆ. ನಾವೆಲ್ಲೇ ಹೊರಗಡೆ ಹೋದ್ರು ಎರಡು ಲಾಕ್ ಮಾಡಿ ಹೋಗ್ತೀವಿ. ಸೊ ಇವಾಗ ಹೊರಡೋಣ ಬನ್ನಿ. ಸೊ ಫ್ರೆಂಡ್ಸ್, ಈಗಷ್ಟೇ ಅಮ್ಮ ಮನೆಗೆ ಬಂದೆ. ಸೊ ಮೀಟ್ ಮಾಡಿ ಆಮೇಲೆ ಇಲ್ಲಿಂದ ಹೊರಡೋದು. ಅಮ್ಮ ಮನೆಯಿಂದ ಬಂದೆ. ಸೊ ಬಂದಾದಮೇಲೆ ಸಾಂಬಾರು ಆಗಿತ್ತು, ಅನ್ನನೂ ಆಗಿತ್ತಲ್ವ. ಸೊ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ಸೊಪ್ಪು ಸಾರು ಮತ್ತು ರೈಸ್ ರೆಡಿ. ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು. ನಾನು ಈ ರೀತಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಊಟ ಎಲ್ಲ ತಿಂದು ಮಕ್ಕಳನ್ನ ಕರ್ಕೊಂಡು ಬಂದೆ ಸ್ಕೂಲಿಂದ. ಅದಾದ ನಂತರ ಇಲ್ಲಿ ಹೋಮ್ವರ್ಕ್ನೆಲ್ಲ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೂರಿಸಿ ನಾನು ಮಾಡಿಸ್ತಿದ್ದೀನಿ. ಸೊ ಅವರು ಸಹ ಎಲ್ಲನೂ ಹೋಮ್ವರ್ಕ್ನ ಮುಗಿಸ್ಕೊಂಡ್ರು. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ನನಗೆ ಸಪೋರ್ಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾಯಿದ್ರೆ Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆನಾ? Thank you, thank you for watching. See in the next vlog. Bye bye.